ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. ಇವತ್ತಿನ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಒಂದು ಸ್ಪೆಷಲ್ ಆಗಿರ್ತಕ್ಕಂತಹ ವಿಷಯ ಏನು ಅಂತ ಹೇಳಿದ್ರೆ, ಸ್ನೇಹಿತರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಕ್ಕಂತಹ ದಿನ ಅಂಥೇಳಿ. ಸೊ ಹಾಗಾದ್ರೆ ಇವತ್ತು ನಾವು ಎಲ್ಲರೂ ಫ್ರೆಂಡ್ಶಿಪ್ ಡೇಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಸ್ನೇಹ ಅಂತಕ್ಕಂಥದ್ದು ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು ನಮ್ಮ ಲೈಫಲ್ಲಿ. ಹಾಗಾದ್ರೆ ಪ್ರತಿಯೊಬ್ಬರಿಗೂ ಸಹಿತ ಸ್ನೇಹಿತರಿರ್ತಾರ. ಹಾಗಾದ್ರೆ ಪ್ರತಿಯೊಬ್ಬರೂ ಸಹಿತ ಸ್ನೇಹಿತರನ್ನು ಹೊಂದಿರ್ತಾರ. ಯಾವ್ಯಾವ ಸ್ನೇಹಿತರು ಯಾವ್ಯಾವ ರೀತಿ ನಮ್ಮ ಒಂದು ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಾರ. ಹಾಗಾದ್ರೆ ವಿತೌಟ್ ನಾವು ಲೈಫನ್ನು, ಅಂದ್ರೆ ವಿತೌಟ್ ಫ್ರೆಂಡ್ ನಮ್ಮ ಒಂದು ಲೈಫನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗ್ತತನೋ, ಅಥವಾ ಫ್ರೆಂಡ್ ಅಂತಕ್ಕಂಥದ್ದು ಎಷ್ಟು ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಬಾಂಧವ್ಯ ಅಂತಕ್ಕಂಥ ವಿಷಯದ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ನೋಡ್ರಿ, <clears throat> ನಾನು ಸಹಿತ ಏನು ಮಾಡಿದ್ದೆ ಅಂತಂದ್ರೆ, ಪ್ರಾಥಮಿಕ ಒಂದು ಹಂತದಲ್ಲಿ, ಪ್ರೌಢ ಹಂತದಲ್ಲಿ, ಆಮೇಲೆ ಕಾಲೇಜ್ ಹಂತದಲ್ಲಿ ನನಗೂ ಸಹಿತ ಒಬ್ಬೊಬ್ಬರು ಕ್ಲೋಸ್ ಫ್ರೆಂಡ್ ಆಗಿದ್ದರು. ಸೊ ಫ್ರೆಂಡ್ಸ್ಗಳು ಸಾಕಷ್ಟು ಇರ್ತಾಯಿದ್ರು. ಅದರಲ್ಲಿ ಅತಿಯಾಗಿ ಅತ್ಯಂತ ಏನಪ್ಪ ಅಂದ್ರೆ ಒಳಮನಸ್ಸಿನಿಂದ ನಾವು ಮಾಡ್ತಕ್ಕಂಥದ್ದು ಕ್ಲೋಸ್ ಫ್ರೆಂಡ್ ಅಂತ ಹೇಳ್ತೇವೆ. ಸೊ ಅಂಥ ಕ್ಲೋಸ್ ಫ್ರೆಂಡ್ಸ್ಗಳು ಎಲ್ರಿಗೂ ಇರ್ತಾರ. ಯಾರ್ಯಾರಿಗೆ ನಿಮ್ಮ ಕ್ಲೋಸ್ ಫ್ರೆಂಡ್ ಇದ್ದರು, ಅವ್ರ ಹೆಸರು ಏನು ಅಂತಕ್ಕಂಥದ್ದನ್ನು ಕಮೆಂಟ್ಸ್ ಬಾಕ್ಸ್ ಒಳಗೆ ಹೇಳ್ರಿ, ನಾನು ಸಹಿತ ತಿಳ್ಕೊತೀನಿ. ಸೊ ಇಲ್ಲಿ ಹಾಗಾದ್ರೆ ಅತಿಯಾಗಿರ್ತಕ್ಕಂಥ ನಂಬಿಕೆಯನ್ನು ಹೊಂದಿರತಕ್ಕಂಥದ್ದು ಸ್ನೇಹ. ನೋಡ್ರಿ, ತಂದೆ ತಾಯಿ, ಆಮೇಲೆ ಗಂಡ ಅಥವಾ ಹೆಂಡತಿ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಣ್ಣ ಅಥವಾ ತಮ್ಮ ಆಗಿರ್ಬೋದು, ಅಕ್ಕ ಅಥವಾ ತಂಗಿ ಆಗಿರ್ಬೋದು, ಇವೆಲ್ಲರಿಗಿಂತ ಏನಪ್ಪಾ ಅಂದ್ರೆ ಹೆಚ್ಚಿನ ಒಂದು ವಿಷಯಗಳನ್ನ, ಹೆಚ್ಚಿನ ಒಂದು ಏನೋ ತೊಂದರೆ ತಾಪತ್ರಯಗಳನ್ನ ನಾವು ಶೇರ್ ಮಾಡ್ಕೊಳೋದು ಯಾರ ಜೊತೆಗೆ ಅಂತ ಹೇಳಿದ್ರೆ ಈ ಸ್ನೇಹ ಅಂತಕ್ಕಂತಹ ವ್ಯಕ್ತಿಯ ಜೊತೆಗೆ. ಸ್ನೇಹ ಅಂತಂದ್ರೆ ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಿಗೆ ಆಗಿರ್ತಕ್ಕಂಥದ್ದು, ಎಲ್ಲದಕ್ಕಿಂತ ಜಾಸ್ತಿ ಆಗಿರ್ತಕ್ಕಂಥ ಒಂದು ಬಾಂಧವ್ಯ ಅಂತ ಹೇಳ್ತೇವೆ. ನೋಡ್ರಿ, ಪ್ರತಿಯೊಬ್ಬರಿಗೂ ಸಹಿತ ಸ್ನೇಹಿತರು ಇರ್ತಾರ. ನೀವು ಏನೋ ಸಮಸ್ಯೆಗಳಲ್ಲಿ ಸಿಕ್ಕರೂ ಸಹಿತ ನಿಮ್ಮನ್ನ ಪಾರ್ ಮಾಡ್ತಕ್ಕಂತಹ ವ್ಯಕ್ತಿ ಆ ಸ್ನೇಹಿತ ಮಾತ್ರ ಆಗಿರ್ತಾನ. ಸೊ ಅದಕ್ಕಾಗಿ ಯಾವಾಗಲೂ ಎಲ್ಲರ ಲೈಫ್ ಒಳಗೂ ಸಹಿತ ಒಬ್ಬೊಬ್ಬರು ಪರ್ಸ್ನಲ್ ಆಗಿ ಒಬ್ಬ ಸ್ನೇಹಿತರು ಇದ್ದೇ ಇರ್ತಾರ. ಸೊ ಬೇರೆಯವ್ರಿಗೆ ಕಾಣಿಸ್ಕೊಳ್ಬೋದು ಅಥವಾ ಕಾಣಿಸ್ಕೊಳ್ಳದೆ ಇರ್ಬೋದು. ಸೊ ಕೆಲವೊಂದು ಟೈಮಲ್ಲಿ ಅದೇ ಸ್ನೇಹಿತರು ಲೈಫ್ ಪಾರ್ಟ್ನರ್ ಕೂಡ ಆಗಿರ್ತಾರ. ಸೊ ನನ್ನ ವಿಚಾರದಲ್ಲೂ ಅದೇ ರೀತಿಯಾಗಿರ್ತಕ್ಕಂಥದ್ದು, ನನ್ನ ಕ್ಲೋಸ್ ಫ್ರೆಂಡೇ ಸಹಿತ ನನ್ನ ಒಂದು ಲೈಫ್ ಪಾರ್ಟ್ನರ್ ಆಗಿರ್ತಕ್ಕಂಥದ್ದು. ಸೊ ಈ ರೀತಿ ಪ್ರತಿಯೊಬ್ಬರು ಸಹಿತ ನಿಮ್ಮ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಏನಪ್ಪ ಅಂತಂದ್ರೆ ಫ್ರೆಂಡ್ಗಳನ್ನು ಹೊಂದಿರ್ತೀರಿ. ಸೊ ನೋಡ್ರಿ, ಜೀವನದಲ್ಲಿ ಏನೇ ಸಾಧನೆ ಮಾಡಬೇಕಾದ್ರೂ ಸಹಿತ, ಏನನ್ನಾದರೂ ನಾವು ಅಚೀವ್ ಮಾಡಬೇಕಾದ್ರೂ ಸಹಿತ ನಮ್ಮ ಜೊತೆಗೆ ಒಬ್ಬ ಉತ್ತಮವಾಗಿರ್ತಕ್ಕಂಥ ಸ್ನೇಹಿತ ಇದ್ದಾಗ ಅದೇನಾಗ್ತತಿ ಅಂತ ಹೇಳಿದ್ರೆ, ಒಳ್ಳೆ ರೀತಿಯಲ್ಲಿ ನಾವು ಗುರಿ ಮುಟ್ಲಿಕ್ಕೆ ಸಾಧ್ಯ ಆಗ್ತತಿ. ನೋಡ್ರಿ, ಅದೇ ರೀತಿ ನಮ್ಮ ಜೊತೆಗೆ ಒಬ್ಬ ಉತ್ತಮ ಸ್ನೇಹಿತ ಇಲ್ಲದೇ ಇದ್ದಾಗ ನಮ್ಮ ಜೀವನವನ್ನು ಹಾಳು ಮಾಡ್ಕೋಬೋದು ಅಥವಾ ಹಾಳು ಮಾಡ್ಲಿಕ್ಕೆ ಚಾನ್ಸಸ್ ಇರ್ತಕ್ಕಂಥದ್ದು. ಸೊ ಈ ರೀತಿ ಆ ಸ್ನೇಹಿತರನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಸ್ನೇಹಿತರು ನಮ್ಮ ಒಂದು ಲೈಫಲ್ಲಿ ಎಂಟ್ರಿ ಆದಮೇಲೆ ನಮ್ಮ ಒಂದು ಜೀವನ ಯಾವ ರೀತಿ ಇರ್ತತಿ, ಹಾಗಾದರೆ ಆ ಸ್ನೇಹಿತರಿಂದ ನಮಗಾಗ್ತಕ್ಕಂತಹ ಒಂದು ಒಳ್ಳೆ ಕೆಲಸ ಕಾರ್ಯಗಳು ಅಥವಾ ಒಳ್ಳೆ ಒಂದು ಯಾವ ರೀತಿ ಬಾಂಧವ್ಯ ವೃದ್ಧಿ ಆಗ್ತತಿ, ಅವರಿಂದ ಆಗ್ತಕ್ಕಂತಹ ತೊಂದರೆಗಳ ತಾಪತ್ರಯಗಳು ಏನು ಅಂತಕ್ಕಂಥದ್ದನ್ನ ವಿಚಾರ ಮಾಡಿದಾಗ ಆ ಸ್ನೇಹ ಅಂತಕ್ಕಂಥದ್ದು ಬಹಳ ನಿಷ್ಕಲ್ಮಶವಾಗಿರ್ತಕ್ಕಂಥದ್ದು. ಆದರೆ ಕೆಲವೊಂದಿಷ್ಟು ಏನಪ್ಪಾ ಅಂತಂದ್ರೆ ಸಮಯದಲ್ಲಿ ಏನಾಗ್ತದೆ ಅಂತಾರೆ, ಸ್ನೇಹಿತರೇ ನಮಗೆ ಶತ್ರುಗಳಾಗ್ತಕ್ಕಂಥ ಸಂದರ್ಭ ಬರ್ತೈತಿ. ಯಾಕಂತ ಹೇಳಿದ್ರೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಯಾರೋ ಏನೋ ಹೇಳಿರ್ತಕ್ಕಂಥ ಮಾತುಗಳನ್ನ ಕೇಳಿ ಇಲ್ಲಿ ಬಹಳ ಕ್ಲೋಸ್ ಆಗಿರ್ತಕ್ಕಂಥ ಫ್ರೆಂಡ್ಸ್ ಏನಾಗಿರ್ತಾರೆ ಅಂತಂದ್ರೆ ಇಲ್ಲಿ ತಮ್ಮತನವನ್ನ ಕಳೆದುಕೊಂಡು ಜಗಳ ಮಾಡ್ತಕ್ಕಂಥ ಸಂದರ್ಭಗಳು ಸಹಿತ ಬಂದು ಒದಗ್ತಾವು. ಸೊ ಅಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಸ್ನೇಹಿತರು ತಮ್ಮ ಒಂದು ಆತ್ಮವಿಶ್ವಾಸವನ್ನ ಬಿಟ್ಟು ಬಿಡದೆ ಏನು ಮಾಡಬೇಕು ಅಂತಂದ್ರೆ, ಏನೇ ತೊಂದರೆ ಥರ ತಾಪತ್ರಯಗಳನ್ನು ಬಂದರೂ ಸಹಿತ ಏನು ಮಾಡಬಾರ್ದು, ತಮ್ಮ ಒಂದು ಗುಟ್ಟನ್ನು ಬಿಟ್ಟು ಕೊಡಬಾರ್ದು, ತಮ್ಮ ಸ್ನೇಹವನ್ನು ಮುಂದುವರಿಸಬೇಕು. ಇದೇ ನಿಜವಾದ ಸ್ನೇಹಿತರ ಲಕ್ಷಣ ಅಂತ ಹೇಳ್ತೀನಿ. ನಿಜವಾಗ್ಲೂ ನೋಡ್ರಿ, ಏನೇ ಆಗಿರ್ಬೋದು, ಸಮಸ್ಯೆಗಳು ಇದ್ರೆ ಒಬ್ಬ ವ್ಯಕ್ತಿ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಗ ಆ ಸಮಸ್ಯೆಯ ಒಂದು ಸೂಕ್ತ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತಂದ್ರೆ ಮೊದಲಿಗೆ ಆ ಸಮಸ್ಯೆ ಆ ವ್ಯಕ್ತಿಗೆ ಯಾವ ರೀತಿ ಬಂತು ಅಥವಾ ಬಂದು ಒದಗ್ತು ಅಂತಕ್ಕಂಥ ಮಾಹಿತಿಯನ್ನು ನಾವು ಪಡಿಬೇಕಾದ್ರೆ ಮೊದಲಿಗೆ ನಾವೇನ್ ಮಾಡ್ತೇವೆ, ಆತನ ಒಂದು ಕ್ಲೋಸ್ ಫ್ರೆಂಡ್ಸ್ ಕಡೆ ಹೋಗ್ತೇವೆ. ಸೊ ಆವಾಗ ನಮ್ಗೆ ಏನಾಗ್ತತೆ ಅಂತಂದ್ರೆ ನಿಖರವಾಗಿರ್ತಕ್ಕಂಥ ಮಾಹಿತಿ ಲಭ್ಯ ಆಗ್ತಕ್ಕಂಥದ್ದು. ಯಾಕಂದ್ರೆ ಹೇಳ್ರಿ, ನಮ್ಮ ಒಂದು ಪಿನ್ ಟು ಪಿನ್ ಮಾಹಿತಿ ಯಾರಿಗೆ ಗೊತ್ತಿರ್ತೈತಿ? ನಮ್ಮ ಸ್ನೇಹಿತರಿಗೆ ಮಾತ್ರ ಗೊತ್ತಿರ್ತೈತಿ. ಸೊ ಅದಕ್ಕಾಗಿ ಸ್ನೇಹ ಅಂತಕ್ಕಂಥದ್ದು ಇಲ್ಲಿ ಅವಿರತವಾಗಿ ಸಿಗ್ತಕ್ಕಂಥ ಒಂದು ಬಾಂಧವ್ಯ ಅಂತ ಹೇಳ್ತೇವೆ. ಅಂದ್ರೆ ಮುಗಿಯದ ಅಕ್ಷಯ ಪಾತ್ರೆ, ಪ್ರೀತಿಯ ಮುಗಿಯದ ಅಕ್ಷಯ ಪಾತ್ರೆನೇ ಸ್ನೇಹ ಅಂತಕ್ಕಂಥದ್ದು. ಸ್ನೇಹ ಏನಪ್ಪಾ ಅಂತಂದ್ರೆ ವಿಶ್ವಾಸ, ವಿಶ್ವಾಸ ಅಂದ್ರೇ ಸ್ನೇಹ, ಸ್ನೇಹ ಅಂದ್ರೇ ವಿಶ್ವಾಸ. ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ನಿಮ್ಮ ನಿಮ್ಮ ಜೀವನದಲ್ಲಿ ಒಬ್ಬ ಒಳ್ಳೆ ಸ್ನೇಹಿತರನ್ನ ಹೊಂದ್ಕೊಳ್ರಿ. ಆ ಒಂದು ಸ್ನೇಹ ನಿಮ್ಮನ್ನೇನು ಮಾಡಿರ್ಬೇಕು ಅಂತಂದ್ರೆ ಈ ಸಮಾಜದಲ್ಲಿ ಬೆಳಗ್ಲಿಕ್ಕೆ ಸಾಧ್ಯ ಆಗಿರ್ಬೇಕು. ಅಂಥ ಸ್ನೇಹಿತರನ್ನ ನಿಮ್ಮ ಜೊತೆಗೆ ಇಟ್ಕೊಳ್ರಿ. ಸೊ ಆ ಒಂದು ಸ್ನೇಹದ ಬಾಂಧವ್ಯವನ್ನ ನಿಜವಾಗ್ಲೂ ನಿಮ್ಮ ಒಂದು ಲೈಫ್ ಲಾಂಗ್ ತನ ಏನು ಮಾಡ್ರಿ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ. ಯಾಕಂತ ಹೇಳಿದ್ರೆ ಮಾನಸಿಕವಾಗಿ ಮನುಷ್ಯ ಗಟ್ಟಿ ಆಗ್ಬೇಕಂದ್ರೆ ತನ್ನಲ್ಲಿರ್ತಕ್ಕಂಥ ನೋವು, ನಲಿವು, ಖುಷಿ, ಸಂತೋಷ ಎಲ್ಲವನ್ನ ಶೇರ್ ಮಾಡ್ಕೊಳ್ಬೇಕಾಗ್ತತಿ. ಅಂತ ಒಂದು ಶೇರ್ ಮಾಡ್ಕೊಳ್ಳಿಕ್ಕೆ ಒಬ್ಬ ಒಳ್ಳೆ ಪರ್ಸನ್ ನಮಗೆ ಬೇಕಾಗ್ತತಿ. ನೋಡ್ರಿ, ಸ್ನೇಹಕ್ಕೆ ಇಲ್ಲಿ ವಯಸ್ಸಿನ ಮಿತಿ ಇರೋದಿಲ್ಲ. ನೋಡ್ರಿ, ನನ್ನ ವಿಚಾರದಲ್ಲೇ ನೀವು ತಿಳ್ಕೊಂಡಾಗ ನನ್ನ ಜೊತೆಗೆ ಇರ್ತಕ್ಕಂಥವ್ರು ಆಲ್ಮೋಸ್ಟ್ ನನ್ನ PU ಆದಮೇಲೆ ನನ್ನ ಜೊತೆಗೆ ನನ್ನ ಸ್ನೇಹಿತರಂತ ತೋರಿಸಿದಾಗ ಇವರ ನಿನ್ನ ಸ್ನೇಹಿತರು ಅಂತ ಹೇಳ್ತಾ ಇದ್ರು. ಯಾಕಂತಂದ್ರೆ ನನಗಿನ್ನ ವಯಸ್ಸಿನಲ್ಲಿ ಜಾಸ್ತಿ ಆಗಿರ್ತಕ್ಕಂಥ ದೊಡ್ಡವರೇ ನನ್ನ ಒಂದು ಸ್ನೇಹಿತರಾಗ್ತಿದ್ರು. ಯಾಕೋ ಏನೋ ಗೊತ್ತಿಲ್ಲ, ಯಾಕಂತಂದ್ರೆ ನಾನು ಸಹಿತ ಅನುಭವದ ಮಾತುಗಳನ್ನ ಜಾಸ್ತಿ ಹೇಳ್ತಾ ಇದ್ದೆ. ನೋಡ್ರಿ, ಯಾವ ರೀತಿ ಈ ರೀತಿ ಇರಬೇಕು, ಆ ರೀತಿ ಇರಬೇಕು ಅಂತೇಳಿ ನಾನೇ ಮೋಟಿವೇಶ್ನಲ್ ಆಗಿ ಮಾತಾಡ್ತೇನಲ್ಲ, ಅದೇ ರೀತಿ. ಸೊ ಮಾತಾಡೋದ್ರಿಂದ ಸ್ವಲ್ಪ ಹಿರಿಯರು ನನ್ನನ್ನು ಏನು ಮಾಡ್ತಾಯಿದ್ರು, ಭಾಳ ಗೌರವ ಕೊಟ್ಟು ಏನು ಮಾಡ್ತಾಯಿದ್ರು, ಸ್ನೇಹಕ್ಕೆ ಆಹ್ವಾನಿಸ್ತಾ ಇದ್ರು. ಸೊ ಅದಕ್ಕಾಗಿ ನನಗೂ ಸಹಿತ ನನ್ನ ಏಜ್ನವರು ಯಾವತ್ತೂ ನನಗೆ ಫ್ರೆಂಡ್ಸ್ ಆಗಲಿಲ್ಲ. ನನಗಿನ್ನ ದೊಡ್ಡವರೇ ನನಗೆ ಸಾಕಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ಇವತ್ತಿಗೂ ಸಹಿತ ನಾನು ಎಲ್ಲೇ ಹೋದರೂ ಸಹಿತ ನನ್ನ ಒಂದು ವಯಸ್ಸಿಗೆ ಮೀರಿರ್ತಕ್ಕಂಥ ಫ್ರೆಂಡ್ಸ್ಗಳೇ ಸಾಕಷ್ಟು ನನ್ನ ಒಂದು ಲೈಫಲ್ಲಿ ಇರ್ತಕ್ಕಂಥದ್ದು. ನನ್ನ ವಯಸ್ಸಿಗೆ ತಕ್ಕಂಥ ಫ್ರೆಂಡ್ಸ್ ಅಂದರೆ ನನ್ನ ಹಬಿ ಮಾತ್ರ, ನಮ್ಮ ಮನೆಯವರು. ಸೊ ಅದಕ್ಕಾಗಿ ಸ್ನೇಹ ಅಂತಕ್ಕಂಥದ್ದು ಯಾವುದೇ ಒಂದು ವಯಸ್ಸು, ಜಾತಿ, ಅಂತಸ್ತು ಇವೆಲ್ಲವನ್ನ ಮೀರಿ ಬೆಳೆದಿರ್ತಕ್ಕಂತಹ ಒಂದು ಬಾಂಧವ್ಯ. ಸೊ ನಿಮ್ಮ ನಿಮ್ಮ ಸ್ನೇಹಿತರನ್ನು ಕಾಪಾಡ್ಕೊಳ್ರಿ, ಯಾವತ್ತೂ ನಿಮ್ಮ ಸ್ನೇಹವನ್ನು ಬಿಟ್ಕೊಡ್ಬೇಡ್ರಿ. ಸ್ನೇಹ ಅಂತಕ್ಕಂಥದ್ದು ಹಾಗೆ ಎಲ್ಲಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಸ್ನೇಹಿತರ ದಿನಾಚರಣೆ ಶುಭಾಶಯಗಳು. ನನ್ನೆಲ್ಲ ಸ್ನೇಹಿತರಿಗೂ, ಈ ಒಂದು ಯೂಟ್ಯೂಬ್ ಫ್ಯಾಮಿಲಿಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಮತ್ತೊಮ್ಮೆ ಸ್ನೇಹಿತರ ದಿನಾಚರಣೆ ಶುಭಾಶಯಗಳು. Happy friendship day to all. ಎಲ್ಲರೂ ಚೆನ್ನಾಗಿರ್ರಿ, ಎಲ್ಲರೂ ನಿಮ್ಮ ಸ್ನೇಹಿತರನ್ನು ಮರಿಬೇಡ್ರಿ. ನಿಮ್ಮ ಸ್ನೇಹಿತರು ಯಾವುದೇ ಕಷ್ಟ ಕಾಲದಲ್ಲಿದ್ದರೂ ಸಹಿತ ಅವರಿಗೆ ಸಹಾಯ ಮಾಡಲಿಕ್ಕೆ ಯಾವಾಗಲೂ ರೆಡಿ ಆಗಿರ್ರಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನೋಡ್ರಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಇದು ಯಾವಾಗ ನಮ್ಮ ಒಂದು ಪ್ರಾಚೀನ ಕಾಲದಿಂದಲೂ ಬಂದಿರತಕ್ಕಂತಹ ಒಂದು ಅಜರಾಮರವಾಗಿರ್ತಕ್ಕಂತಹ ಒಂದು ಮಾತು. ಸೊ ಅದಕ್ಕಾಗಿ ಸ್ನೇಹಕ್ಕೆ ಸ್ನೇಹನೇ ಬೇಕು, ಪ್ರೀತಿಗೆ ಪ್ರೀತಿನೇ ಬೇಕು. ಇದು ನಮ್ಮ ವಿಚಾರ. ಸೊ ಅದಕ್ಕಾಗಿ ಎಲ್ಲರೂ ನಿಮ್ಮ ಸ್ನೇಹಿತರನ್ನು ಗುಬ್ಬಿ ಗೂಡು ಥರ ನಿಮ್ಮ ಒಂದು ಹೃದಯದಲ್ಲಿ ಬಚ್ಚಿಟ್ಕೊಳ್ರಿ. ಯಾವಾಗಲೂ ಅವರನ್ನು ಪ್ರೀತಿಸ್ರಿ, ಗೌರವಿಸ್ರಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.